ಇದು ನುಚ್ಚುನುಂಡೆ ಅಂತ ಹೇಳ್ಬಿಟ್ಟು ಇದು ಹೇಳ್ತೀರಾ, ನಾವು ಕವರ್ ಯೂಸ್ ಮಾಡಕ್ ಆಗಲ್ಲ, ಯಾಕೆ ಅಂತಂದ್ರೆ it's will be too hot. ಅದು ಅದ್ರ ಜೊತೆಗೇನೆ ಇದಾಗ್ಬಿಡುತ್ತೆ. ಇದು ಅಷ್ಟೇ, ತುಂಬಾ ಹೊತ್ತಿರಕ್ಕಾಗಲ್ಲ ಈ ಗ್ಲೌಸುವೆ. ಹಾಗಾಗಿ ನಾವು ಕೈಯಲ್ಲೇನೆ ತೆಗೆದುಕೊಡ್ತೀವಿ. ಹೈ ಪ್ರೋಟೀನು ಎಲ್ ಇದು ದಾಲ್ಗಳನ್ನೆಲ್ಲ ನೆನೆಸಿ ಹಿಂದಿನ ದಿನ ರುಬ್ಬಿಟ್ಟು, ಓಕೆ, ಅದಕ್ಕೆ ಮಸಾಲಗಳೆಲ್ಲ ಹಾಕಿ ಮಾಡೋದು.
ಏನೇನು ಹಾಕಿ ಮಾಡ್ತಾರೆ ಮೇಡಮ್?
ಇದ್ರ ಜೊತೆ ಮಜ್ಜಿಗೆ ಹುಳಿ ಕೊಡ್ತೀವಿ. ಹಾ, ನುಚ್ಚುನುಂಡೆ ಮಜ್ಜಿಗೆ ಹುಳಿ ಕಾಂಬಿನೇಷನ್ ಸರ್. ಅದ್ರ ಜೊತೆಗೇನೆ ತಿನ್ಬೇಕು, ಅದ್ರ ಮೇಲ್ಗಡೆ ಸುರ್ಕೊಂಡು ತಿನ್ಬೇಕು. ವೆರಿ ಹೈ ಪ್ರೋಟೀನ್, ಯಾಕಂದ್ರೆ ಎಲ್ಲಾ ದಾಲ್ಗಳು ಇರುತ್ತೆ. ಏನೋ ವೆರಿ ಹೈ ಪ್ರೋಟೀನ್. ಹಾ, ಇದು ಕೊಳಕಟ್ಟೆ ಅಂದ್ಬಿಟ್ಟು, ಇದು ಕೂಡ ಅಷ್ಟೇ ನಿಮ್ಗೆ ವೆರಿ ಹೈ ಪ್ರೋಟೀನ್. ಯಾಕೆಂದ್ರೆ ಉದ್ದು ನಾನ್ ವೆಜ್ ತಿಂದೇ ಇರೋರ್ಗೆ ಅದು ಹೇಳ್ತಾರೆ ಹಳಬ್ರು, ಹಳೆ ಕಾಲದವ್ರು ಹೇಳ್ತಾರೆ ಯಾವಾಗ್ಲೂ, ಆ ಏನೋ ಇದ್ರಲ್ಲಿ ನಾನ್ ವೆಜ್ ತಿಂದೇ ಇರೋರ್ಗೆ ಅದ್ರಲ್ಲಿ ಏನ್ ಶಕ್ತಿ ಸಿಗುತ್ತೋ ಅದು ಉದ್ದಲ್ಲಿ ಸಿಗುತ್ತೆ ಅಂತ. ಉದ್ದಿನ ಬೇಳೆಯಿಂದ ಮಾಡುವಂಥದ್ದು. ಈಗೇನು ಉದ್ದು ಕಹಿ ಆಗಿರೋದ್ರಿಂದ ಇದಕ್ಕೆ ಮತ್ತೆ ಮಸಾಲೆ ಹಾಕಿರ ಅಕ್ಕಿ ತರಿ ಎಲ್ಲ ಹಾಕ್ಬಿಟ್ಟು ನಾವು ಇದನ್ನ ಮಾಡ್ತೀವಿ. ಇದು ಬಹಳ ಹೆಲ್ದಿ, ಏನೋ ನೆಮ್ಮದಿಯಾಗಿ ನೀವು ತಿನ್ಬೋದು. ಎಲ್ಲ ಸ್ಟೀಮ್ಡ್, ಇದು ಯಾವ್ದು ಫ್ರೈಡ್ ಅಲ್ಲ. ಸೊ ಹಾಗಾಗಿ ಏನೋ ನೆಮ್ಮದಿಯಾಗಿ ತಗೊಳ್ಬೋದು. ಇದು ಅಗೈನ್ ಮತ್ತೆ ಇನ್ನೊಂದು ಸ್ಟೀಮ್ಡೇನೆ ಸೋರೆಕಾಯಿ ಇಡ್ಲಿ ಅಂದ್ಬಿಟ್ಟು, ಹಾ, ಹಾಲ್ ಸೋರೆಕಾಯಿ ಅಂತ ಕನ್ನಡದಲ್ಲಿ ಹೇಳ್ತಾರೆ, ಹಿಂದಿನಲ್ಲಿ ಲೋಕಿ ಅಂತ ಹೇಳ್ತಾರೆ, ಆಯ್ತಾ, ಬಾಟಲ್ ಗಾರ್ಡ್ ಇಂಗ್ಲಿಷ್ ನಲ್ಲಿ. ಇದು ಅಷ್ಟೇನೆ ಬಹಳ ಆರೋಗ್ಯಕ್ಕೆ ಒಳ್ಳೇದು. ಬೂದುಗುಂಬಳಕಾಯಿ ಆದ್ಮೇಲೆ ಹೆಲ್ದಿ ಅಂತಂದ್ರೆ ಇದು ನಿಜವಾಗ್ಲೂ ಬಹಳ ಹೆಲ್ದಿ. ಅದಾದ ತಕ್ಷಣ ಅದಾದ್ಮೇಲೆ ಇದಕ್ಕೂ ಅಷ್ಟೇ ಮಸಾಲೆ ಎಲ್ಲ ಹಾಕಿ ಜಾಸ್ತಿ ಇದಕ್ಕೆ ನಾವು ಸೋರೆಕಾಯಿ ಯೂಸ್ ಮಾಡ್ಬೇಕಾಗತ್ತೆ. ಚೂರು ಚೂರು ಯೂಸ್ ಮಾಡಿದ್ರೆ ಟೇಸ್ಟ್ ಬರಲ್ಲ. ಆ ಏನ ಇದಕ್ಕೆ ಬಹಳ ತುಂಬಾ ಜಾಸ್ತಿ ನಿಮ್ಗೆ ನೋಡಿ ಈ ತರ ಸಿಗ್ಬೇಕು ಬಾಯಲ್ಗೆ. ಆ ಸೋರೆಕಾಯಿದು ಪೀಸಸ್. ಇದಕ್ಕೂ ಮತ್ತೆ ಮಸಾಲ ಎಲ್ಲ ಹಾಕ್ಬಿಟ್ಟು ಯೂಸ್ ಮಾಡ್ತೀವಿ. ಇದು ರವಾ ದೋಸೆ ಅಂದ್ಬಿಟ್ಟು, ಓಕೆ, ರವಾ ದೋಸೆ ಇದು. ಇದನ್ನು ಅಷ್ಟೇನೆ ನಿಮ್ಗೆ ಬಹಳ ಚೆನ್ನಾಗಿ ಇಲ್ಲಿ ತುಂಬಾ ಇಷ್ಟಪಡ್ತಾರೆ ರವಾ ದೋಸೆ ನಮ್ದು ಇಲ್ಲಿದು. ಬಹಳ ಕ್ರಿಸ್ಪಿ ಆಗಿರುತ್ತೆ. ಹೇಗೇನ್ ಮತ್ತೆ ಇದಕ್ಕೂ ನಾವು ತುಪ್ಪನೇ ಯೂಸ್ ಮಾಡೋದು. ಆ, ಎಣ್ಣೆ ಎಣ್ಣೆ ಬೇಕು ಅನ್ನೋರ್ಗೆ ಎಣ್ಣೆ ಹಾಕೊಡ್ತೀವಿ. ಆಕ್ಚುಲಿ ನಾವು ಯೂಸ್ ಮಾಡೋದು ತುಪ್ಪನೇ ಇದಕ್ಕೆ. ಸೊ ಇದಕ್ಕೋಸ್ಕರ ಜನ ಬರ್ತಾರೆ. ತುಪ್ಪ, I mean ರವೆ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ ನೀವು ನೋಡ್ಬೇಕು, ಬಹಳ ಹೂ ತರ ಇರುತ್ತೆ. ಅದಕ್ಕೂ ಕೂಡ ಜನ ಬಹಳ ಇಷ್ಟಪಡ್ತಾರೆ. ಹಾ, ಇದು ನಾವು ವೈಟ್ ಶಾವ್ಗೆಗೆ ಮಸಾಲೆ ಮಾಡ್ಬೇಕು ಇವಾಗ. ಇದು ಮಸಾಲೆ ಮೂರ್ನಾಲ್ಕು ತರ ಮಾಡ್ತೀವಿ. ಒಂದು ಪುಳಿಯೋಗರೆ ಗೊಜ್ಜು ಮಾಡ್ತೀವಿ, ಇನ್ನೊಂದು ಆ ನಿಂಬೆ ಹಣ್ಣಿಂದು ಮಾಡ್ತೀವಿ, ಮತ್ತೆ ಇನ್ನೊಂದು ಪುಡಿದು ಎಲ್ಲ ಕಡಲೆಬೇಳೆ ಉದ್ದಿನ ಬೇಳೆ ಎಲ್ಲ ಪುಡಿ ಮಾಡಿ ಅದಕ್ಕೊಂದಷ್ಟು ಮಸಾಲ ಹಾಕಿ ಮಾಡ್ತೀವಿ. ಆಯ್ತಾ? ಇವಾಗ ರಶ್ ಜಾಸ್ತಿ ಇರೋದ್ರಿಂದ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡ್ಬಿಟ್ಟಿದೀವಿ. ಹಾಗಾಗಿ ಏನೋ ಪುಳಿಯೋಗರೆ ಗೊಜ್ಜುದು ಮಾಡ್ತೀವಿ. ನೋಡಿ, ಈ ತರ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ ಪುಳಿಯೋಗರೆ ಗೊಜ್ಜು ಮಸಾಲ.
ಏನಂದ್ರೆ ಮನೇಲಿ ಮಾಡೋದ್ ಸ್ವಲ್ಪ ಕಷ್ಟ ಆಗುತ್ತಲ್ಲ ಇವೆಲ್ಲ. ಸೊ ಹಾಗಾಗಿ ಆ, ಏನೋ ಅದ್ರ ಜೊತೆಗೆ ಈ ಉದ್ದು ಎಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೇದಲ್ವಾ? ಸೊ ಈ ಕೊಳಕಟ್ಟೆ ಅವೆಲ್ಲ ಅದು, ಹಾಗಾಗಿ ಸಮಥಿಂಗ್ ಡಿಫ್ರೆಂಟ್ ಅಂತ ಟ್ರೈ ಮಾಡಕ್ಕೆ ಅಂತ ಬರ್ತಾರೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ ಚಾನಲ್ಗೆ ನಿಮ್ಗೆಲ್ಲರೂ ಕೂಡ ಸ್ವಾಗತ. ವೀಕ್ಷಕರೇ, ನಾನಿವತ್ತು ಬಂದಿದ್ದೀನಿ ಬೆಂಗಳೂರಿನ ಅರಕೆರೆಯಲ್ಲಿರುವಂಥ ಒಂದು ಕೇಸೂಸ್ ಕಾರ್ನರ್ ಅಂತ ಹೊಸದಾಗಿ ಓಪನ್ ಆಗಿರುವಂಥ ಆರೋಗ್ಯಕರವಾದಂಥ ಒಂದು ಹೋಟೆಲು. ಇಲ್ಲಿ ಏನೇನು ತಿಂಡಿಗಳು ಸಿಗ್ತಾ ಇದೆ ಅಂತಂದರೆ ಕೊಳಕಟ್ಟೆ, ನುಚ್ಚುನುಂಡೆ, ಸೋರೆಕಾಯಿ ಇಡ್ಲಿ, ಮತ್ತು ಒತ್ತು ಸಾವಿಗೆ, ಹಾಲ್ಬಾಯಿ, ಈ ಎಲ್ಲ ಥರದ ಆರೋಗ್ಯಕರವಾದಂಥ ತಿಂಡಿಗಳು ಸಿಗ್ತಾ ಇದೆ. ಇದನ್ನು ಮಾಡ್ತಿರುವಂಥದ್ದು ಒಂದು ಸಂಕೇತಿ ಸಮುದಾಯದವರು. ಅವರು ಬಳಸುವಂಥ ತಿಂಡಿಗಳನ್ನು ಇವತ್ತು ಹೋಟ್ಲಾಗಿ ಪರಿವರ್ತನೆ ಮಾಡಿದರೆ ನಲವತ್ತು ದಿನಕ್ಕೆ ಜನ ಯಾವ ಥರ ಬರ್ತಾ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಬನ್ನಿ, ಏನೇನಿದೆ, ಏನಿದ್ರ ವಿಶೇಷ ತಿಳಿಯೋಣ ಬನ್ನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್. ನಮಸ್ತೆ. ಲಕ್ಷ್ಮೀ ಪ್ರಸಾದ್ ಅಂತ.
ಲಕ್ಷ್ಮೀ ಪ್ರಸಾದ್. ಮೇಡಮ್, ಈ ಹೋಟೆಲ್ ಹೆಸರು ಏನಂತ ಹೇಳಿ ಮೇಡಮ್.
ಆ, ನಮ್ಮ ಹೋಟೆಲ್ ಹೆಸರು ಕೇಶೂಸ್ ಕಾರ್ನರ್ ಅಂತ. ಏನಪ್ಪಾ ಅಂದ್ರೆ ನಾರಾಯಣನ ನಾಣಿ ಅಂತೀವಿ, ಕೇಶವನ್ನ ಕೇಶು ಅಂತೀವಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಓಕೆ, ಹಾಂ
ಹಾಗಾಗಿ ನಾವು ಮಗುಗೆ, ನಮ್ಮ ಮಗಳಿಗೆ ಚಿಕ್ಕ ಮಗು ಆಗಿದ್ದಾಗ ಕೇಶವ ಅಂತ ಹೇಳ್ಕೊಡಕ್ಕಿಂತ ಕೇಶು ಕೇಶು ಅಂತ ಹೇಳ್ಕೊಡ್ತಾ ಇದ್ವಿ. ಕೇಶು ಮಾಮಿ, ಮಾಮಿ ಅಂದ್ರೆ ಕನ್ನಡದಲ್ಲಿ ಎಲ್ಲರೂ ದೇವರಿಗೆ ಮಾಮಿ ಅಂತೇವೆ ಮಕ್ಳಿಗೆ ಹೇಳ್ಕೊಡುವಾಗ. ಸೊ ಕೇಶು ಮಾಮಿ ಕೇಶು ಮಾಮಿ ಅಂತ ಹೇಳ್ಕೊಡ್ತಿದ್ವಿ. ಹಾಗಾಗಿ ಆ ಕೇಶು ಅನ್ನೋದನ್ನೇ ಉಳಿಸ್ಕೊಂಡು ಕೇಶುಸ್ ಕಾರ್ನರ್ ಅಂತ ಇಟ್ಟಿದೀವಿ.
ಹಾಂ, ಅದು ಶಾರ್ಟ್ ಫಾರಮ್ ಮಾಡ್ಬಿಟ್ಟಿದ್ದೀರಿ ದೇವ್ರ ಹೆಸರು.
ಕೆ- ಹಾ, ಕೇಶ್ ಒಂದು ಕೇಶುಸ್ ಕಾರ್ನರ್ ಆಗಿದೆ ಸರ್.
ಇದು ಎಷ್ಟು ದಿವಸ ಆಯಿತು ಮೇಡಮ್ ಹೋಟೆಲ್ ಓಪನ್ ಆಗಿ?
ಇದು ನಲ್ವತ್ತು ದಿನ ಆಯ್ತು ಸರ್.
ಬರೀ ನಲ್ವತ್ತು ದಿನ.
ಜನವರಿ ಜನ ಹೌದು, ಜನವರಿ ಇಪ್ಪತ್ತನೇ ತಾರೀಕು ಶುರುವಾಗಿರೋದು
ಇಲ್ಲಿ ಏನೇನು ಫುಡ್ಗಳು ಸಿಗ್ತಾ ಇದೆ ಮೇಡಮ್ ಸರ್?
ಸರ್. ನಾವು ಬೇಸಿಕಲಿ ನಾವು ಆ, ಸಂಕೇತಿಗಳು.
ಸಂಕೇತಿಗಳಂದ್ರೆ ಹಾಂ ಹಾಂ,
ಬ್ರಾಹ್ಮಿನ್ಸ್ ಅಲ್ಲಿ ಒಂದು ಪಂಗಡ, ಬ್ರಾಹ್ಮಿನ್ಸ್ ನಲ್ಲಿ ಸ್ಮಾರ್ತರಲ್ಲಿ ಒಂದು ಪಂಗಡ.
ಬ್ರಾಹ್ಮಿಣ್ಸಲ್ಲೂ ಬೇರೆ ಒಂದು ಪಂಗಡ ಇದೆ, ಅದು ಸಂಕೇತಿಗಳು.
ಪಂಗಡಗಳಿರುತ್ತೆ, ಬೇಕಾದಷ್ಟು ಇರುತ್ತೆ ಸರ್, ಬೇಕಾದಷ್ಟು ಇರುತ್ತೆ.
ಹಾಂ
ನಾವು ಕೌಶಿಕ್ ಸಂಕೇತಿಗಳು ಅಂತ ಹೇಳ್ಬಿಟ್ಟು ಆ, ನಮ್ಮಲ್ಲಿ ಒಂದಷ್ಟು ಕೆಲವೊಂದು ಫುಡ್ಗಳು ಬಹಳ ಸ್ಪೆಷಲ್ ಆಗಿದೆ, ಅದನ್ನ ಎಲ್ರಿಗೂ ಕೊಡ್ಬೇಕು ಅಂತ. ಇದು ಆ- ಎಷ್ಟು ಆರೋಗ್ಯವಾಗಿದೆ ಅಂದ್ರೆ ಇದೆಲ್ಲ ಸ್ಟೀಮ್ ಬೇಸ್ಡ್, ಸ್ಟೀಮ್ ಇಂದ ನಾವು ಮಾಡೋದು. ಎಕ್ಸಾಂಪಲ್ ನಾವು ನುಚ್ಚಿನ ಉಂಡೆ ಮಜ್ಜಿಗೆ ಹುಳಿ ಅಂತೀವಿ. ಅದು ನೋಡಿ, ನುಚ್ಚಿನ ಉಂಡೆ ಅಂತಂದ್ರೆ, ನುಚ್ಚು ಅಂತಂದ್ರೆ ಮೊದ್ಲೆಲ್ಲ ಆ, ಈ ಬೇಳೆಗಳನ್ನೆಲ್ಲ ನಾವು ಅಂಗಡಿಯಿಂದ ತಂದ್ಮೇಲೆ ಕ್ಲೀನ್ ಮಾಡ್ಕೊಂಡ್ಮೇಲೆ ಅದ್ರಲ್ಲಿ ನುಚ್ಚು ಉಳಿಯುತ್ತೆ. ಅದನ್ನು ಕೂಡ ಹಳೆ ಕಾಲದವ್ರು ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಓಕೆ, ಆ ಕ- ಬೇಳೆಗಳನ್ನ ತುಂಬಿಟ್ಕೊಂಡು ಆ ನುಚ್ಚನ್ನೆಲ್ಲ ಒಂದ್ಕಡೆ ಇಟ್ಕೊಂಡು ತೊಳೆದು ಅದನ್ನ ನೆನೆಸಿ ಅದಕ್ಕೆ ಮಸಾಲೆ ಹಾಕಿ ರುಬ್ಬಿ ಇಡ್ಲಿ ತರ ಬೇಯಿಸೋರು. ಓಕೆ, ಅದನ್ನ ನುಚ್ಚು ನುಚ್ಚಿನ ಉಂಡೆ, ಅದು ಆಕ್ಚುಲಿ ನುಚ್ಚಿನ ಉಂಡೆ ಆಗಿದೆ, ಅದು ನುಚ್ಚಿನ ಉಂಡೆ. ಓಕೆ, ಆಮೇಲೆ ಅದ್ರ ಜೊತೆ ಮಜ್ಜಿಗೆ ಹುಳಿ ಕಾಂಬಿನೇಷನ್ ನೋಡಿ, ಎಂತ ಅದ್ಭುತವಾದ ಕಾಂಬಿನೇಷನ್ ಅಂತಂದ್ರೆ ಮಜ್ಜಿಗೆ ಹುಳಿಗೆ ನಾವು ಬೂದುಗುಂಬಳಕಾಯಿ ಯೂಸ್ ಮಾಡ್ತೀವಿ. ನಿಮ್ಗೂ ಎಲ್ರಿಗೂ ಗೊತ್ತು, ಬೂದುಗುಂಬಳಕಾಯಿನ ಎಲ್ಲಾ ನೆಗೆಟಿವ್ ತೆಗಿಯಕ್ಕೆ ಅಂತಾನೆ ಯೂಸ್ ಮಾಡ್ತಾರೆ. ಮನೆ ಕಟ್ಟೋದಿರ್ಬೋದು, ಎಲ್ಲ ಪೂಜೆಗಳಿಗೆಲ್ಲ ಯೂಸ್ ಮಾಡ್ತೀವಿ. ಪ್ರಪಂಚದಲ್ಲಿ ತುಂಬಾ ಹೆಲ್ದಿಯೆಸ್ಟ್ ಯಾವ್ದಾದ್ರು ತರಕಾರಿ ಇದೆ ಅಂತಂದ್ರೆ ಬೂದುಗುಂಬಳಕಾಯಿ. ಓಕೆ, ಸೊ ಅದು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡ್ತೀವಿ. ನುಚ್ಚಿನ ಉಂಡೆಗೆ ಬೂ ಮಜ್ಜಿಗೆ ಹುಳಿನ ಮೇಲೆ ನ- ಸುರ್ಕೊಂಡು ಒಂಚೂರು ತುಪ್ಪ ಹಾಕೊಂಡು ತಿಂದ್ರೆ ಅದ್ಭುತವಾಗಿರುತ್ತೆ.
ನೋಡಿ ಹೇಗೆ ಅಂತಂದ್ರೆ ಈ ಕಡೆ ಪ್ರೋಟೀನು, ಈ ಕಡೆ ತುಪ್ಪ, ಈ ಕಡೆ ಮಜ್ಜಿಗೆ ಹುಳಿ, ವೆಜಿಟೇಬಲ್ಸು ಎಲ್ಲವೂ ಒಂಥರ ಸಮಗ್ರ ಎಲ್ಲಾದ್ರದ್ದು ಆಹಾರ, ಪೌಷ್ಟಿಕ ಆಹಾರ. ಆ, ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆ, ಶುಚಿ ರುಚಿಯಾಗಿ ತಿಂದು ಆರೋಗ್ಯವಾಗಿರೋಣ ಅಂತ ಹೇಳ್ಬಿಟ್ಟು. ಸೊ ರುಚಿ ಎಷ್ಟು ಇಂಪಾರ್ಟೆಂಟೋ ಶುಚಿನೂ ಅಷ್ಟೇ ಇಂಪಾರ್ಟೆಂಟು, ಆರೋಗ್ಯವಾಗಿ ಆ, ಇರೋದು ಕೂಡ ಭಾಳ ಇಂಪಾರ್ಟೆಂಟು ಸರ್. ಇದೊಂದು. ಆಮೇಲೆ ನೆಕ್ಸ್ಟ್ ಕೊಳಕಟ್ಟೆ ಅಗೈನ್ ಮತ್ತೆ ಎಲ್ಲ ಪ್ರೋಟೀನ್, ಹೈ ಪ್ರೋಟೀನ್ ಫುಡ್ಗಳನ್ನೇ. ಕೊಳಕಟ್ಟೆ ಅಂತ ಹೇಳ್ಬಿಟ್ಟು, ಆ, ಕೊಳಕಟ್ಟೆ ಅಂತಂದ್ರೆ ಇದು ಬೇಸಿಕಲಿ ಮೇಡ್ ಆಫ್ ನಾವು ಉದ್ದಿನ ಬೇಳೆ. ಉದ್ದಿನ ಬೇಳೆ ನಿಮಗೂ ಗೊತ್ತು, ನಾವು ಕೆಲವರು ಏನೋ ಬ್ರಾಹ್ಮಿನ್ಸಲ್ಲಿ ತಿನ್ನಲ್ಲ. ಆ, ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಹಳಬ್ರು ಎಷ್ಟು ಯೋಚನೆ ಮಾಡಿದ್ದಾರೆ ಅಂದ್ರೆ ಹೇಳ್ತಾರೆ, ನ- ಹಳೆ ಕಾಲದವ್ರು ಹೇಳ್ತಾರೆ, ನಾನ್ ವೆಜ್ ಅಲ್ಲಿ ಯಾವ ಶಕ್ತಿ ಪೌಷ್ಟಿಕಾಂಶಗಳು ಸಿಗುತ್ತೋ ಅದು ನಮಗೆ ಈ ಉದ್ದಿನಲ್ಲಿ ಸಿಗುತ್ತೆ ಅಂತ. ಉದ್ದಿನ ಬೇಳೆ ಆಯ್ತಾ, ಇಡ್ಲಿ ಇರ್ಬೋದು, ಆ, ಕೊಳಕಟ್ಟೆ ಇರ್ಬೋದು, ಇದ್ರಲ್ಲಿ ಬೇಸ್ ಮೇಜರ್ ಆಗಿ ಉದ್ದಿನ ಬೇಳೆ ಇರುತ್ತೆ. ಇದಕ್ಕೊಂದ್ ಸ್ವಲ್ಪ ರವಾ ಮತ್ತೆ ಮಸಾಲೆಗಳನ್ನೆಲ್ಲ, ಯಾಕೆಂದ್ರೆ ನಿಮಗೆ ಗೊತ್ತು ಉದ್ದು ಕಹಿ, ಉದ್ದಿಗೆ ನೀವು ಖಾರ ಹಾಕ್ಲಿಲ್ಲ ಅಂದ್ರೆ ಕಹಿ ಕಹಿ ಆಗುತ್ತೆ. ಸೊ ಇದಕ್ಕೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದನ್ನ ಸ್ಟೀಮ್ ಮಾಡ್ತೀವಿ. ಸೊ ಇದು ಕೊಳಕಟ್ಟೆ ಅಂದ್ಬಿಟ್ಟು ಇದನ್ನ ಚಟ್ನಿ ಜೊತೆ ತಿನ್ಬೇಕು ಆಯ್ತಾ. ಮತ್ತೊಂದು ಇನ್ನೊಂದು ಮತ್ತೆ ಪ್ರೋಟೀನ್ ಆಹಾರ ಅಂತ ಅಂತಂದ್ರೆ ನೀವು ಮ್, ಸೋರೆಕಾಯಿ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಹಾಲ್ ಸೋರೆಕಾಯಿ ಅಂತ ಹೇಳ್ಬಿಟ್ಟು ಆ, ಬಾಣಂತಿಯರಿಗೆಲ್ಲ ಕೊಡ್ತಾರೆ ತುಂಬಾ. ಅದು ಕೂಡ ಬೂದುಗುಂಬಳಕಾಯಿ ಅಷ್ಟೇ ಆರೋಗ್ಯವಾದಂತಹ ತರಕಾರಿ. ಆ ಸೋರೆಕಾಯಿನ ತುರಿದ್ಬಿಟ್ಟು ನಾವು ಅದಕ್ಕೆ ಅಕ್ಕಿ ತರಿ ಎಲ್ಲದನ್ನು ಹಾಕಿ ಮತ್ತೆ ಮಸಾಲೆಗಳನ್ನೆಲ್ಲ ಹಾಕಿ, ಆ, ಮೆಣಸು ಎಲ್ಲದನ್ನು ಹಾಕ್ಬಿಟ್ಟು ನಾವು ಆ, ಇದು ಈ ಸೋರೆಕಾಯಿ ಇಡ್ಲಿ ಮಾಡ್ತೀವಿ. ಹಿಂದಿನಲ್ಲಿ ಲೌಕಿ ಅಂತಾರೆ, ಇಂಗ್ಲೀಷ್ನಲ್ಲಿ ಬಾಟಲ್ ಗಾರ್ಡ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ, ಮತ್ತೆ ಇದು ಕೂಡ ಬಹಳ ಆರೋಗ್ಯವಾದಂತ. ಇಲ್ಲಿ ನಿಮ್ಗೆ ಆರೋಗ್ಯ ಇಲ್ಲ ಅಂತ ಹೇಳೋಕೆ ಯಾವುದೂ ಇಲ್ವೇ ಇಲ್ಲ, ತರಕಾರಿ ಇದೆ ಆಯ್ತಾ. ಮೇಜರ್ ಜಾಸ್ತಿ ಹಾಕ್ಬೇಕಾಗತ್ತೆ ಇಲ್ಲಿ ಸೋರೆಕಾಯಿನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ. ಸುಮ್ನೆ ತೋರ್ಸಕ್ ತೋರ್ಸಿದ್ರೆ ಆಗಲ್ಲ, ಕಣ್ಣಕ್ಕೆ ತೋರಿಸಿ ಜಾಸ್ತಿ ರವೆ ಹಾಕಿದ್ರೆ ಆ ಸಾಫ್ಟ್ನೆಸ್ ಬರೋದಿಲ್ಲ. ಆ, ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ ತರಕಾರಿನ. ಮತ್ತೆ ಇದು ಕೂಡ ಹೆಲ್ದಿನೇನೆ ಆಯ್ತಾ. ಮತ್ತೊಂದು ಇನ್ನೊಂದೇನಪ್ಪ ನಮ್ಮ ಸಂಕೇತಿಗಳಲ್ಲಿ ಬಹಳ ಸ್ಪೆಷಲ್ ಅಂದ್ರೆ ಎಲ್ರಿಗೂ ಆ, ಸಂಕೇತಿಗಳ ಒಡನಾಟ ಇದ್ದವರಂತೂ ಗೊತ್ತೇ ಇರುತ್ತೆ, ಒತ್ತು ಶಾವಿಗೆ ಅಂತ ಹೇಳ್ಬಿಟ್ಟು. ಆ, ನಾವು ಅಂಗಡಿಲೆಲ್ಲ ಸಿಗೋದು ನಮ್ಗೆ ಏನೋ ಪ್ಯಾಕ್ಡ್ ಬಂದಿರುತ್ತೆ ಆ, ಶಾವಿಗೆಗಳು, ಶಾವಿಗೆ ಪ್ಯಾಕೆಟ್. ಇಲ್ಲಿ ನಾವೇನೋ ಮಾಡ್ತೀವಪ್ಪ ಅಂದ್ರೆ ಇದು ಒತ್ತು ಶಾವಿಗೆ, ಅಕ್ಕಿನ ನೆನೆಸಿ ರಾತ್ರಿ ರುಬ್ಬಿ ಅದನ್ನ ನ- ಏನೋ ಮ- ಹಳೆ ಕಾಲದಲ್ಲೆಲ್ಲ ಮರದ ಇದ್ರಲ್ಲಿ ಒತ್ತು ಶಾವಿಗೆನ ಒತ್ತುತ್ತಾ ಇದ್ರು. ಈಗ ಮೆಷಿನ್ಗಳೆಲ್ಲ ಬಂದಿದೆ. ಯಾಕಂದ್ರೆ ತುಂಬಾ ತುಂಬಾ ಮಾಡೋಕೆ ಯಾವಾಗ ಬೇಕೋ ಅವಾಗ. ಮೊದ್ಲೆಲ್ಲ ಏನಂದ್ರೆ ಹಬ್ಬ ಯಾವಾಗ್ಲೂ ಆರ್ ತಿಂಗ್ಳು ವರ್ಷಕ್ಕೆ ಒಂದ್ಸಲಿ ತಿನ್ನೋರು. ಈಗ ಎಲ್ರಿಗೂ ಎಲ್ಲವೂ ಸಿಗ್ಬೇಕು ಅಂತ ಹಾಗಾಗಿ ಮೆಷಿನ್ಸ್ ಬಂದಿದೆ. ಸೊ ಮೆಷಿನಲ್ಲಿ ಮಾಡೋದು ಆ, ಕ- ಇನ್ನ ಮರದಲ್ಲಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ.
ಯಾ ಸೊ ಅದಕ್ಕೆ ನಾವು ಶಾವಿಗೆ ಬಾತ್ಗೆಲ್ಲ ಹಾಕ್ಬಿಟ್ಟು ಬಾಣ್ಲಿಲಿ ಮಿಕ್ಸ್ ಮಾಡ್ಬಿಡ್ತಾರೆ. ನಾವು ಇದಕ್ಕೆ ಆಲ್ರೆಡಿ ಸ್ಟೀಮ್ಡ್ ಎಲ್ಲ ಸಾಫ್ಟ್ ಇರುತ್ತೆ, ಅದಕ್ಕೆ ಮತ್ತೆ ನಾವು ಮಿಕ್ಸ್ ಮಾಡಿದ್ರೆ ಆಗಲ್ಲ, ಅದಕ್ಕೆ ಹಚ್ಬೇಕು ಆ್ಯಕ್ಚುಲಿ. ಇದಕ್ಕೆ ಮೂರು ಥರ ಮೆಸ ಮಸಾಲೆಗಳು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಬೋದು. ಪುಳಿಯೋಗರೆ ಮಾಡ್ತೀವಿ, ಪುಳಿಯೋಗರೆ ಗೊಜ್ಜು ಹಚ್ತೀವಿ, ಆಮೇಲೆ ನಿಂಬೆ ಹಣ್ಣಿಂದು ಮಾಡ್ಕೊಂಡು ಹಚ್ತೀವಿ, ಆಮೇಲೆ ಪೌಡರು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಪೌಡ್ರ್ ಮಾಡಿಟ್ಕೊಂಡು ಅದ್ರದ್ದೊಂದು ಮಾಡ್ತೀವಿ. ಯಾವ್ದ್ರದ್ದು ಬೇಕಾದ್ರೂ ಮಾಡ್ಬೋದು, ಭಾಳ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚಟ್ನಿ ಮಾಡಿಕೊಂಡು ಅದನ್ನು ಹಚ್ತೀವಿ, ಆಯಿತಾ, ಅದು ಸಖತ್ತಾಗಿರುತ್ತೆ. ಆ, ಮಾವಿನಕಾಯಿ ಸೀಸನಲ್ಲಿ ಬನ್ನಿ ದಯವಿಟ್ಟು, ಆ, ಏನೋ ಟೇಸ್ಟ್ ಮಾಡ್ಬೋದು ಅದನ್ನು. ಸೊ ಹಾಗಾಗಿ ಇದು ಅಗೈನ್ ಸ್ಟೀಮ್ಡ್, ನಿಮ್ಗೆ ಇಲ್ಲಿ ಯಾವುದು ಏನೋ ಅನಾರೋಗ್ಯ ಆ ಥರದ್ದು ಯಾವುದೂ ಇಲ್ಲ. ಸ್ಟೀಮ್ ಆಗಿರೋದ್ರಿಂದ ನಿಮಗೆ ಬೆಂದಿರುತ್ತೆ, ಆ, ಏನೋ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಹಾಲ್ಬಾಯ್, ಯಾ ಹಾಲ್ಬಾಯ್ ಕೂಡ ಈಗ ಶುಗರ್ ತಿನ್ನಕ್ಕೆ ಎಲ್ಲರೂ ಸ್ವಲ್ಪ ಅಯ್ಯೋ ಸಕ್ಕರೆ ದಪ್ಪ ಅಂತಾರೆ, ಹಾಗಾಗಿ ನಾವು ಬೆಲ್ಲದ್ದೇ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಗಿ ಹಾಲು ತೆಗೆದ್ಬಿಟ್ಟು ಬೆಲ್ಲ, ರಾಗಿ ಹಾಲು, ರಾಗಿ ಹಾಲು ಮತ್ತೆ ತುಪ್ಪ, ಆ, ಇದು ಮೂರನ್ನ ಕೂಡಿಸ್ತಾ ಇರಬೇಕು ಗಂಟೆಗಟ್ಟಲೆ. ಏನೋ ಆಬ್ವಿಯಸ್ಲಿ ನಮ್ ಇದೆಲ್ಲ ಸಹಕಾರ ನಮ್ಮ ಎಲ್ಲ ಎಂಪ್ಲಾಯೀಸ್ ಇಲ್ಲ ಅಂತಂದ್ರೆ ಖಂಡಿತ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಕೂಡ್ಸೋದೆಲ್ಲ ಭಾಳ ಕಷ್ಟ ಸರ್. ಆಮೇಲೆ ಸ್ಟೀಮಿಂದ ತೆಗಿಯೋದಿರ್ಬೋದು, ಎಲ್ಲ ಯಾವುದೇ ಕೆಲಸ ಆದ್ರೂ ಭಾಳ ಕಷ್ಟ. ಅವರ ಏನೋ ಶ್ರಮಕ್ಕೆ ನಮಗೆ ಒಂದು ದೊಡ್ಡ ಸಲಾಮ್ ನಿಜವಾಗ್ಲೂ. ಬಾಕಿ ಐಟಮ್ಸ್ಗಳೆಲ್ಲ ಇದ್ದ ನಾರ್ಮಲ್ ಐಟಮ್ಸ್ ಇದ್ದೇ ಇರುತ್ತೆ ಸರ್. ಇಡ್ಲಿ, ಆಮೇಲೆ ವಡೆ, ಖಾರ ಬಾತು, ಕೇಸರಿ ಬಾತು, ಆ, ಮಧ್ಯಾಹ್ನದ ಹೊತ್ತು ಲಂಚು ಇರುತ್ತೆ. ಓಕೆ, ಸ್ವೀಟ್ನಲ್ಲಿ ಡಿಫ್ರೆಂಟ್ ಸ್ವೀಟ್ಸ್, ಈಗ ಏನೋ ಕಡಲೆಬೇಳೆದು ಸ್ವೀಟ್ಸ್ ಎಲ್ಲ ಅದು ಬೆಲ್ಲದ ಜೊತೆ ಆ, ನಾವು ಹಯಗ್ರೀವ ಅಂತ ಹೇಳ್ತೀವಿ, ಅದು ಎಲ್ಲ ಮಾಡ್ತಾ ಇದೀವಿ. ಅಂದ್ರೆ ಎಲ್ಲವೂ ಒಂದೇ ದಿನ ಇರಲ್ಲ, ನಿಮಗೂ ಗೊತ್ತು, ಎಲ್ಲ ಒಟ್ಟಿಗೆ ಒಂದೇ ದಿನ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಬರೋರೆಲ್ಲ ಮೇಜರ್ ಆಗಿ ನಮ್ಮ ಐದು ಐಟಮ್ಸ್ಗೆನೆ ಬರ್ತಾರೆ ತುಂಬಾ ದೂರದಿಂದ. ಮೊದಲು ಬರೀ ಮೂರ್ ದಿನ ಮಾಡ್ತಾ ಇದ್ವಿ, ಇವಾಗ ಎಲ್ಲಾ ದಿನನೂ ಇರುತ್ತೆ. ಆ, ವಾರದ ಎಲ್ಲಾ ದಿನಾನೂ ಪಾಪ, ಯಾಕಂದ್ರೆ ತುಂಬಾ ದೂರದಿಂದ ಬರ್ತಾರೆ, ಹಾಗಾಗಿ ವಾರದ ಎಲ್ಲಾ ದಿನಾನೂ ನಿಮ್ಗೆ ಸಿಗತ್ತೆ, ಎಲ್ಲ ಸಿಗತ್ತೆ. ಆ, ರ- ರಾಗಿ ಹಾಲ್ಬಾಯಿ ಯಾವಾಗೂ ಇರುತ್ತೆ. ಆಮೇಲೆ ನುಚ್ಚುನುಂಡೆ ಮಜ್ಜಿಗೆ ಹುಳಿ ಇರುತ್ತೆ, ಸೋರೆಕಾಯಿ ಇಡ್ಲಿ, ಆಮೇಲೆ ಕೊಳಕಟ್ಟೆ, I think ಒತ್ತು ಶಾವಿಗೆ, ಯಾ ಇದೆಲ್ಲವೂ ಇರುತ್ತೆ. ಅದ್ರ ಜೊತೆಗೆ ಬೇರೆ ಐಟಮ್ಸ್ಗಳು ಇದ್ದೇ ಇರುತ್ತೆ. ಕಾಫಿನೂ ಕೂಡ ಕಾಫಿಗೋಸ್ಕರ ಬರ್ತಾರೆ ಆ, ತುಂಬಾ ಜನ. ಇಲ್ಲಿ ಬೇರೆ ಹೋಟೆಲ್ಗೆ ಹದಿನೈದು ವರ್ಷದಿಂದ ಹೋಗ್ತಿದ್ರಂತೆ, ನಿನ್ನೆ ಒಬ್ರು ಹೇಳ್ತಾ ಇದ್ರು. ಆ, ಅಲ್ಲಿಂದ ನಾವು ಇವಾಗ ಇಲ್ಲಿಗೆ ಶಿಫ್ಟ್ ಆಗಿದ್ದೀವಿ ಅಂತ, ಅದು ಬಹಳ ಒಂದು ಖುಷಿ ಆಗಿದ್ದು. ಇನ್ನೊಂದು ಈ ಇನ್ನು ಇಷ್ಟು ಜನ ರಿವ್ಯೂಸ್ ಅಲ್ಲಿ ಬಹಳ ಒಂದು ಖುಷಿ ಆಗಿದ್ದು, ಒಬ್ರು ತಿಂದ್ಬಿಟ್ಟು ನಾನು ಹಗ್ ಮಾಡ್ಬೋದಾ ನಿಮ್ಮನ್ನ ಅಂತಂದ್ರು ಹೇಳಿದ್ರು ಒಬ್ರು ಲೇಡಿ, ಅದು ಕೂಡ ಬಹಳ ಖುಷಿ ಆಯ್ತು ಒಂದು. ಇನ್ನೊಂದು ಮಗು ಅಜ್ಜಿಗೆ ನೀನ್ ಊರ್ಗ್ ಹೋಗು, ನಂಗೆ ಕೇಶವ್ಸ್ ಕಾರ್ನರ್ ಇದೆಯಲ್ಲ ಅಂತ ಅಂತಂತೆ, ಅದು ಬಹಳ ಖುಷಿ ಆಯ್ತು. ಈ ಏ ಸರ್, ಜನಗಳ ಜೊತೆ ಮಾತಾಡ್ತಿರೋದು ಒಂದ್ ಕಡೆ ಸ್ಟ್ರೈನ್ ಇಲ್ಲ ಅಂತ ಹೇಳಲ್ಲ, ಬಹಳ ಕಷ್ಟ ಆಗತ್ತೆ. ಆದ್ರೆ ಆ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲರ ಜೊತೆ ಮಾತಾಡಿದಾಗ ಅವ್ರ ಜೀವನ ಶೈಲಿ ಇರ್ಬೋದು, ಎಷ್ಟೆಷ್ಟು ಸಾಧಕರು ಬರ್ತಾರೆ ಇಲ್ಲಿ. ಅವ್ರ ಸಾಧಕರನ್ನ ನೋಡಿದಾಗ ನಾವಿನ್ನ ಎಷ್ಟು ಆ, ಕಲ್ತ್ಕೋಬೇಕಪ್ಪ ಅಂತ ಬಹಳ ಅನ್ಸುತ್ತೆ. ಅವ್ರು ಅಷ್ಟಷ್ಟು ಸಾಧನೆ ಮಾಡಿದ್ರು ಸಿಂಪಲ್ ಆಗಿ ಎಷ್ಟು ಇದಾಗಿ ಬರ್ತಾರೆ. ಹಾಗಾಗಿ ಜನಗಳ ಜೊತೆ ಬೆರೆಯೋದೇ ಒಂದು ಆನಂದ ಸರ್. ನಾನು M B A H R and marketing ಮಾಡಿದ್ದೀನಿ ಸರ್. ಸರ್ ಎಷ್ಟೆಷ್ಟು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಬರ್ತಾರೆ ಸರ್. ಅವ್ರು ಹೆಂಗ್ ಸಿಂಪಲ್ ಆಗಿ ಬರ್ತಾರೆ ಗೊತ್ತಾ? ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಆ, ನಿಜ ಇದು ಆ, ನಮ್ಮ ಸ ಮನೆ ಸಂ ಸಂಪೂರ್ಣ ಸಹಕಾರ. ನಮ್ಮ ಯಜಮಾನ್ರು ಮಾಡ್ಬೇಕು ಅಂದಾಗ ಪ್ಲೀಸ್ ಮಾಡು ನೀನು ಅಂತ.
ಹೌದು, ಖಂಡಿತವಾಗಿ ಅವರು ಕೂಡ ಒಬ್ಬ ಕೆಲಸದ ಉತ್ತರ ಕೆಲಸ ಮಾಡ್ತೀರಿ, ನೀವು ಕೂಡ ಓಡಾಡ್ಕ ಮಾಡ್ತಿದ್ರಿ.
ಹಾ ಹೌದು ಹೌದು ಹೌದು, ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಮಗಳು, ಅವಳಿಗೆ ಟೈಮ್ ಕೊಡಕ್ ಸ್ವಲ್ಪ ಕಮ್ಮಿ ಆಗ್ತಿದೆ. ಇನ್ನ ಸೆಟಪ್ ಮಾಡ್ಬೇಕಲ್ವಾ, ಇನ್ನ
ಇವತ್ತು ನಿಮ್ಮ ಮಗಳ ಬರ್ತಡೇ ಇದ್ರು ಕೂಡ ನಿಮ್ಮ ಸಂಭ್ರಮಕ್ಕಿಂತ ಹೆಚ್ಚಾಗಿ ಓಡಾಡ್ಕೊಂಡ್ ಮಾಡ್ತಾರೆ
<laughs> ಮಾಡ್ಬೇಕಲ್ಲ ಸರ್. ಸ್ಯಾಟರ್ಡೆ ಸಂಡೇ ಎಷ್ಟು ದೂರದಿಂದ ಬಂದಿದ್ದಾರೆ, ರಾಜಾಜಿನಗರ, ರಾಜರಾಜೇಶ್ವರಿ ನಗರದಿಂದ ಎಲ್ಲ ಬಂದಿದ್ದಾರೆ. ಶುರು ಮಾಡಿದ್ಮೇಲೆ ನೀಟಾಗಿ ಮಾಡ್ಲೇಬೇಕಲ್ವಾ ಸರ್? ಸೊ ಹಾಗಾಗಿ ನಡೀತಾ ಇದೆ. ಅಂಡ್ ಜೊತೆಗೆ ಇದೆಲ್ಲ ನಮ್ಗೆ ಏನ್ ಸರ್, ಎಲ್ಲ ಇದೆ, it's a team work. ಎಲ್ಲರೂ ಜೊತೆಗೆ ಸೇರಿದೆ ಮತ್ತೆ ಭಗವಂತನ ಆಶೀರ್ವಾದ, ಆ, ನಮ್ಮ ಗುರುವಿನ ಸದ್ಗುರುವಿನ ಆಶೀರ್ವಾದ ಮತ್ತೆ ನಮ್ಮ ಲಕ್ಷ್ಮೀ ಕೇಶವ ಸ್ವಾಮಿ ನಮ್ಮ ಮನೆ ದೇವರು, ಆ ಭಗವಂತನ ಆಶೀರ್ವಾದದಿಂದ ನಡೀತಿದೆ ಸರ್. ನಮ್ದು ಇಲ್ಲಿ ಏನೂ ಇಲ್ಲ ಸರ್. ಬೇರೆಯವ್ರಿಗೆ ಏ ಇಟ್ಸ್ ಎಷ್ಟು ಡಿಫ್ರೆಂಟ್ ಫುಡ್ ಇದು ಅಂತ ಹೇಳ್ಬಿಟ್ಟು ನಿನ್ನೆನೂ ಯಾರೋ ಬಂದ್ರು, ಅವರು ಎಷ್ಟು ದೂರದಿಂದ ಬಂದಿದ್ದಾರೆ ಅಂದ್ರೆ ಅವ್ರದ್ದು ಏನಪ್ಪಾ ಅಂದ್ರೆ ಎಲ್ಲಿ ಹೆಲ್ದಿ ಫುಡ್ ಸಿಗುತ್ತೆ ನೋಡ್ಕೊಂಡು ನೋಡ್ಕೊಂಡು ಬರ್ತಿರ್ತಾರೆ. ಇಬ್ರು ಲೇಡೀಸ್ ಬಂದಿದ್ರು. ನಮ್ಗೆ ಅದೇ ಕೆಲಸ, ಎಲ್ಲೆಲ್ಲಿ ಏನೇನ್ ಸಿಗುತ್ತೆ ನೋಡ್ತಿರ್ತೀವಿ, ಹೆಲ್ದಿ ಮಾತ್ರ ನಾವು ಇದು ಮ- ಬೇಗ ನಮ್ ಕಣ್ಣಿಗೆ ಬೀಳುತ್ತೆ ಅಂದ್ಬಿಟ್ಟು. ಸೊ ಎಲ್ಲರೂ ಬರ್ತಾರೆ. ಅವ್ರಿಗೆ ಅಂದ್ರೆ ಮೇನ್ ಉದ್ದೇಶನೇ ಇದು. ಬರೀ ನಮ್ಮ ಸಂಕೇತಗಳು ಮಾತ್ರ. ಅವ್ರಿಗೆ ಹೆಂಗಿದ್ರು ಗೊತ್ತಿದೆ, ಅವ್ರು ಹೆಂಗಿದ್ರು ಮನೇಲಿ ಮಾಡೇ ಮಾಡ್ತಾರೆ. ಬೇರೆಯವ್ರಿಗೂ ಕೂಡ ಈ ತರನು ರೇ ಬರೀ ಟೇಸ್ಟ್ ಅನ್ ಅಂದ ತಕ್ಷಣ ಏನ್ ಹೇಳ್ ಆಗತ್ತೆ, ಫುಡ್ ಚೆನ್ನಾಗಿರಲ್ಲ ಅನ್ನೋದಾಗತ್ತಲ್ವಾ? ಟೇಸ್ಟ್ಗೆ ಬಾಯಿಗೆ ಚೆನ್ನಾಗಿದ್ರೆ ದೇಹಕ್ಕೆ ಚೆನ್ನಾಗಿರಲ್ಲ ಅಂತ. ಬಟ್ ಬಾಯಿಗೂ ಚ- ರುಚಿ ಇದ್ದು ದೇಹಕ್ಕೂ ಒಳ್ಳೆಯದನ್ನ ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡೋಣ ಅಲ್ವಾ? ಎಲ್ರಿಗೂ ನಾ ಟೇಸ್ಟ್ ಬಡ್ಸ್ಗೂ ಖುಷಿ ಆಗ್ಬೇಕು, ಅಟ್ the same time ದೇಹಕ್ಕೆ ಏನು ತೊಂದರೆ ಆಗ್ಬಾರ್ದು, ಆರೋಗ್ಯವಾಗಿರ್ಬೇಕು. ಅದಕ್ಕೋಸ್ಕರ we are very particular. ನಾವ್ ಯಾವ ಪಾಮ್ ಆಯಿಲು ಅದೆಲ್ಲ ಏನು ಯೂಸ್ ಮಾಡಲ್ಲ ಸರ್. ಎರಡೇ ನಮ್ಮ ಹತ್ರ ಇರೋದು ಗ್ರೌಂಡ್ ನಟ್ ಆಯಿಲು, ತುಪ್ಪ. ಯಾರು ಬೇಕಾದ್ರೂ ಒಳಗ್ ಬರ್ಬೋದು, ನೋಡ್ಕೋಬೋದು, ನಮ್ಮ ಸ್ಟೋರ್ಗೆ ಹೋಗ್ಬೋದು. ಯಾರು ಬಂದಿದ್ದಾರೆ ಸರ್, ಎಲ್ಲ ಇನ್ಸ್ಪೆಕ್ಟರ್ಸ್ ಎಲ್ಲ ಬಂದು ಹೋಗಿದ್ದಾರೆ. ಅವರು ಖುಷಿಯಾಗಿ ತಿಂದು ಸರ್, ಕೋಟ್ಯಾಧೀಶ್ವರ್ ಬಂದ್ರು ಒಂದೇ ಬೆಲೆ, ರೋಡಲ್ಲಿ ಕಸ ಗುಡ್ಸೋರು ಬಂದ್ರು ಒಂದೇ ಬೆಲೆ, ಆ, ನಮ್ಗೆ ಅವರು ಎಲ್ಲರೂ ಒಂದೇ ಸರ್.
ಇದ್ದಾರೆ. ಹಲವಾರು ಕಾಳುಗಳನ್ನ ನೆನೆಸಿ ರುಬ್ಬಿಸಿ ಮಾಡಿರುವಂಥ ನುಚ್ಚುನುಂಡೆ ಅಂತ ಇದು. ಇದು ಹೇಗಿದೆ ಟೇಸ್ಟ್ ನೋಡೋಣ. ಇದನ್ನ ಒಳಗಡೆ ಮಿಕ್ಸ್ ಮಾಡಿ ತಿಂದ್ರೆ ಟೇಸ್ಟ್ ಅಂತ. ಅದ್ಭುತವಾಗಿದೆ. ಹಲವಾರು ಕಾಳುಗಳೆಲ್ಲ ಚೆನ್ನಾಗಿದೆ. ನೆಕ್ಸ್ಟು ಇದು ಬಿಟ್ಟರೆ ಇತ್ತ ಮತ್ತೆ ನಾವು ಇನ್ನೊಂದು ರೆಸಿಪಿ ತಗೊಂಡಿದ್ವಿ, ಕೊಳಕಟ್ಟೆ ಅಂತೇಳಿ. ಇದನ್ನ ಮುಖ್ಯವಾಗಿ ಉದ್ದಿನ ಬೇಳೆಯಿಂದ ಮಾಡ್ತಾರಂತೆ. ಈ ಮಾಂಸದಲ್ಲಿ ಏನು ಒಂದು ಶಕ್ತಿ ಪ್ರೋಟೀನ್ ಸಿಗುತ್ತೋ, ಮಾಂಸ ತಿಂದೇ ಆದಂಥವ್ರು ಏನು ಮಾಡ್ತಾರೆ, ಈ ಕೊಳಕಟ್ಟೆಯನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೇದಂತೆ. ಇದಕ್ಕೆ ತುಪ್ಪವನ್ನು ಹಾಕೊಟ್ಟಿದೆ, ರವೆ, ಇದನ್ನೆಲ್ಲವನ್ನು ಹಾಕಿ, ಹಲವಾರು ಅಕ್ಕಿ ಹಿಟ್ಟು ಇವನ್ನೆಲ್ಲವನ್ನು ಹಾಕಿ ಮಾಡ್ತಾರೆ. ಹೆಚ್ಚಾಗಿ ಉದ್ದಿನ ಬೇಳೆಯನ್ನು ಬಳಸಿ ಮಾಡುವಂಥದ್ದಂತೆ. ಇದಕ್ಕೆ ನೋಡಿ ಹಿಂಗೆ ಬಾಳೆ ಎಲೆಯಲ್ಲಿ ಹಾಕಿ ಮಾಡಿಕೊಟ್ಟಿದ್ದಾರೆ. ಹಾಂ, ಕೊಳಕಟ್ಟೆ ಇಡ್ಲಿ ಇದನ್ನ ತುಂಬ ಫೇಮಸ್ ಅಂತೆ. ಇದಕ್ಕೆ ನಾವು ತಿಂದು ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಇದಕ್ಕೆ ಚಟ್ನಿಯನ್ನು ಅದ್ಕೊಂಡು ತಿನ್ನಬೇಕು ಅಂತ ಹೇಳಿದ್ದಾರೆ. ಉದ್ದಿನಬೇಳೆ, ರವೆ ಮತ್ತು ಅಕ್ಕಿ ಹಿಟ್ಟು ಇದನ್ನೆಲ್ಲವನ್ನು ಹಾಕಿ ಮಾಡಿರುವಂಥ ಕೊಳಕಟ್ಟೆ ಇದು ಒಂದು ಸ್ಪೆಷಲ್ಲು. ತುಂಬ ಜನ ಬಂದು ಇಲ್ಲಿ ತಿಂತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ಮೂರನೇ ಐಟಮ್ ಬಂದು ಸೋರೆಕಾಯಿ ಇಡ್ಲಿ ಅಂತೇಳಿ, ಸೋರೆಕಾಯಿಯಿಂದ ಮಾಡುವಂಥ ಒಂದು ಇಡ್ಲಿ ಇದು. ತುಂಬಕ್ಕೆ ತುಂಬ ಸೋರೆ ಸೋರೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೋರೆಕಾಯಿಯಿಂದ ಮಾಡಿರುವಂಥ ಇಡ್ಲಿ. ನಾವು ಬೇರೆ ಬೇರೆ ಏನೇನೋ ಇಡ್ಲಿ, ಅಕ್ಕಿ ಇಡ್ಲಿ, ರವೆ ಇಡ್ಲಿ ಎಲ್ಲ ತಿನ್ನು ನೋಡಿ, ಸೋರೆಕಾಯಿಗಳು ಹಂಗೆ ಕಾಣ್ತಾ ಇದೆ. ಪೀಸಸ್ ಸಿಕ್ಕರೆ ಚಂದ ಅಂತ ಹೇಳ್ತಿದ್ರು, ಸುಮ್ಮನೆ ಹಂಗೆ ತಿನ್ನೋಣ. ಹ್ಞೂ ಸೋರೆಕಾಯಿ ಫ್ಲೇವರ್ ಜಾಸ್ತಿ ಬರ್ತಾಯಿದೆ, ಯಾಕಂದರೆ ಇಲ್ಲಿ ಸೋರೆಕಾಯಿನೇ ಜಾಸ್ತಿ ಆ್ಯಡ್ ಮಾಡಿದ್ದಾರೆ. ನೋಡಿ, ಓಪನ್ ಮಾಡಿದ್ರೆ ಸೋರೆಕಾಯಿ ಕಾಣಿಸ್ತಾ ಇದೆ. ಇದಕ್ಕೂ ಕೂಡ ಚಟ್ನಿಯನ್ನು ಸ್ವಲ್ಪ ಹತ್ರ ಬನ್ನಿ, ಜೂಮ್. ಸೋರೆಕಾಯಿ ಇಡ್ಲಿ ಪೀಸ್ ಪೀಸ್ ನಾರ್ ನಾರ್ ಥರ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿದ್ದಾರೆ. ಸೋರೆಕಾಯಿ ಇಡ್ಲಿ ತುಂಬ ಚೆನ್ನಾಗಿದೆ. ವೀಕ್ಷಕರೇ, ಇಲ್ಲಿ ನಾಲ್ಕನೇ ಐಟಮ್ ಬಂದು ಒತ್ತು ಸಾವಿಗೆ. ಒತ್ತು ಸಾವಿಗೆ ಬಂದು ಇದು ಎರಡು ಮೂರು ಥರ ಫ್ಲೇವರ್ ಮಾಡ್ತಾರಂತೆ. ನಿಂಬೆಹಣ್ಣಿನ ಒಂದು ಫ್ಲೇವರ್ ಮಾಡ್ತಾರೆ. ಇದು ಬಂದು ಪುಳಿಯೋಗರೆ ಫ್ಲೇವರ್ ಮಾಡ್ತಾ ಇರುವಂಥದ್ದು ಒತ್ತು ಸಾವಿಗೆ. ಒತ್ತು ಸಾವಿಗೆ ನಿಮಗೆಲ್ಲ ಗೊತ್ತಿದೆ, ಹಳ್ಳಿ ಕಡೆ ತುಂಬ ಫೇಮಸ್ಸು. ಈ ಹೋಟೆಲ್ని ಒತ್ತು ಸಾವಿಗೆ ತುಂಬ ಟ್ರೆಡಿಷ್ನಲ್ ಫುಡ್ ಇದು. ಇದು ಹೇಗಿದೆ ಟೇಸ್ಟ್ ನೋಡೋಣ. ಇದು ಪುಳಿಯೋಗರೆ ಫ್ಲೇ ಫ್ಲೇವರ್ ಅಂತೆ. ಚಿಕ್ಕ ಮಕ್ಳಿಗಂತೂ ಅದ್ಭುತ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಜೊತೆಗೆ ಈ ಥರ ಕಾಳುಗಳೆಲ್ಲ ಹಾಕ್ಕೊಡೋದ್ರಿಂದ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕಡಲೆ ಬೀಜ ಒತ್ತು ಸಾವಿಗೆ ಒಳ್ಳೆ ಟೇಸ್ಟ್ ಕೊಡ್ತಿದೆ. ಇದು ಒಂದು ಒಳ್ಳೆ ಐಟಮ್, ಚೆನ್ನಾಗಿದೆ. ಐಟಮ್ ಬಂದು ರಾಗಿ ಹಾಲು ಬಾಯಿ ಅಂತೇಳಿ, ಇದನ್ನ ರಾಗಿ ಹಾಲು ಮತ್ತು ತುಪ್ಪ ಮತ್ತು ಬೆಲ್ಲವನ್ನು ಹಾಕಿ ಮಾಡುವಂಥದ್ದು. ತುಂಬ ಜನ ಈಗ ಶುಗರ್ ಪೇಷಂಟ್ಸ್ ಇರ್ತಾರೆ, ಶುಗರ್ ಅವಾಯ್ಡ್ ಮಾಡಬೇಕು ಅಂತ ಅನ್ನೋರಿಗೆ ಇದೊಂದು ಒಳ್ಳೆ ಟೇಸ್ಟು ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ರಾಗಿ ಹಾಲು ಬಾಯಿ ನೋಡ್ತಾ ಇದ್ರೆ ಮೇಡಮ್ ಹೇಳ್ತಾ ಇದ್ರು ಮಕ್ಕಳು ಕೆನ್ನೆ ಥರ ಇರುತ್ತೆ ಅಂತ, ಹಂಗೆ ಇದೆ ನೋಡಿ. ಸೇಕ್ ಮಾಡಿದ್ರೆ ಹೇಗೆ ಅಳ್ಳಾಡ್ತಾ ಇದೆ. ಇದನ್ನು ಸ್ವಲ್ಪ ಕಟ್ ಮಾಡಿ ಹಿಂಗೆ ತಿನ್ನೋಣ.
ಹ್ಮ್ ನಿಜವಾಗ್ಲೂ ಅದ್ಭುತವಾಗಿದೆ. ಇದನ್ನ ತಿನ್ಬೇಕು ನಿಜವಾಗ್ಲೂ, ಸಖತ್ತಾಗಿದೆ ಮಾತ್ರ. ರಾಗಿ ಹಾಲ್ಬಾಯಿ ಅಂದ್ರೆ ರಾಗಿ ಹಾಲಿಂದ ಮತ್ತೆ ಬೆಲ್ಲ ಮತ್ತೆ ತುಪ್ಪ ಎರಡನ್ನು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಒಂದ್ ರೀತಿ ಬಾಯಿಗೆ ಹಾಕಿದ್ರೆ ಹಾಗೆ ಕರ್ಗೋಗ್ತಾ ಇದೆ.
ಶ್ರೀರಘು ಅಂತ.
ಶ್ರೀರಘು, ತಾವು ಎಲ್ಲಿಯವರು ಸರ್?
ಸರ್, ಇಲ್ಲಿ ಅರಕೆರೆ ಮೈಕೋಟೆ ಮೈಕೋಲೆ ಹೋಟೆಲ್ ಇರೋದು ನಾವು.
ನೀವು ಸ್ವಂತ ಊರು?
ಸರ್, ಸ್ವಂತ ಊರು ನಮ್ದು ಮೈಸೂರು.
ಮೈಸೂರವರಾ? ನಮ್ಮ ಕಡೆಯವರೇ, ನಮ್ಮ ಮೈಸೂರವರೇ. ಸರ್, ಇಲ್ಲಿ ತಿಂಡಿ ಏನು ವಿಶೇಷಕ್ಕೋಸ್ಕರ ಬಂದಿದ್ದೀರಿ ಇಲ್ಲಿ?
ಸರ್, ಇಲ್ಲಿ ಹೊಸದಾಗಿ ಇದೊಂದು ರೆಸ್ಟೋರೆಂಟ್ ಓಪನ್ ಆಗಿದೆ, ಕೇಶವ್ಸ್ ಕಾರ್ನರ್ ಅಂತ.
ಹ್ಮ್
ಇದು ಅರಕೆರೆ ಮೈಕೋಲೆ ಹೋಟೆಲ್ ಇದೆ. ನೀವು ಬ್ರಿಗೇಡ್ ಮಿಲೇನಿಯಂಗೆ ಹೋಗೋ ದಾರಿಯಲ್ಲಿ ರಸ್ತೆಯಲ್ಲಿ ನಿಮಗೆ ಇದು ಹೋಟೆಲ್ ಸಿಗುತ್ತೆ ನಿಮಗೆ.
ಓಕೆ.
ಸರ್, ಇಲ್ಲಿ ಸಂಕೇತಿ ಜನಾಂಗದ ಸಾಂಪ್ರದಾಯಿಕ ಅಡುಗೆಗಳನ್ನು ಸವಿಬೋದು. ಅಂದ್ರೆ ಉದಾಹರಣೆಗೆ ನಿಮ್ಗೆ ಕೊಳಕಟ್ಟೆ ಅಂತ ಒಂದು ವಿಶೇಷವಾದ ತಿಂಡಿ ಇರುತ್ತೆ. ಆಮೇಲೆ ಚೋಮಾಯಿ ಅಥವಾ ಒತ್ತು ಶಾವಿಗೆ ಅಂತ ಏನು ಹೇಳ್ತೀವಿ, ಆ ಒಂದು ತಿಂಡಿ ಸಿಕ್ಕುತ್ತೆ. ಆಮೇಲೆ ಸುಕ್ಕಿನುಂಡೆ ಮಜ್ಜಿಗೆ ಹೋಳಿ ಅಂತ ನಿಮ್ಗೆ ಒಂದು ಸಿಕ್ಕುತ್ತೆ. ಆಮೇಲೆ ಸೋರೆಕಾಯಿ ಇಡ್ಲಿ ಅಂತ ಒಂದು ಸಿಕ್ಕುತ್ತೆ. ಆಮೇಲೆ ಸಿಹಿ ತಿನಿಸುಗಳಲ್ಲಿ ನಿಮ್ಗೆ ಹಾಲ್ಬಾಯಿ ಅಂತ ಒಂದು ಫೇಮಸ್ ಆಗಿ ಒಂದು ಆ, ಅಡುಗೆನ ಮಾಡ್ತೀವಿ, ಆ ಸಿಹಿ ಸಿಹಿ ಅಡುಗೆ, ಅದು ನಿಮ್ಗೆ ಇಲ್ಲಿ ಸವಿಲಿಕ್ಕೆ ಸಿಗ್ಬೋದು ಸರ್.
ಈಗ ಮೊನ್ನೆ ನಾನು ಯೂಟ್ಯೂಬ್ನಲ್ಲಿ ಎರಡು ಟೂ ಡೇಸ್ ಬ್ಯಾಕ್ ನೋಡಿದೆ.
ಹಾ.
ಮತ್ತೆ ಈ ಮಗಳನ್ನ ಕಾಲೇಜ್ಗೆ ಡ್ರಾಪ್ ಮಾಡಕ್ ಹೋದಾಗ ನೋಡಿದೆ ಹೋಟೆಲ್ಲು.
ಹಾ ಹಾ
ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಬಂದು ಆ, ಮತ್ತೆ ಒಂದು ಖಾಲಿ ದೋಸೆ ತಗೊಂಡೆ, ಮತ್ತೆ ಶಾವಿಗೆ ಬಾತ್ ತಗೊಂಡೆ.
ಹಾ. ಹಾ.
ಆ, ಮತ್ತೆ ಟೇಸ್ಟು ಚಟ್ನಿ ಮತ್ತೆ ಇದು ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ.
ಹಾ ಹಾ ಸೂಪರ್ ಆಗಿದೆ. ನಿಮ್ ಖುಷಿ ನೋಡಿದ್ರೆ ಗೊತ್ತಾಯ್ತದೆ.
ಅಂದ್ರೆ ಬೇರೆ ಬೇರೆ ಹೋಟೆಲ್ಗೆ ಕಂಪೇರ್ ಮಾಡಿದ್ರೆ ಇಲ್ಲೇ ಒಂಥರ ಖಾಲಿ ದೋಸೆ ಒಂಥರ ಡಿಫರೆಂಟ್ ಇದೆ.
ಸರ್, ತಮ್ಮ ಹೆಸರು?
ಮೋಹನ್ ಅಂತೇಳಿ.
ಏನ್ ಕೆಲಸ ಮಾಡ್ತೀರಾ ಸರ್?
ನಾನು ಇಂಜಿನಿಯರು.
ಓ, ಇಂಜಿನಿಯರು. ಒಳ್ಳೆ ಹೋಟ್ಲಿಗೆ ಬಂದಿದ್ದೀರಾ ಸರ್. ಈ ಹೋಟ್ಲ್ ಏನ್ ವಿಶೇಷ ಅಂತ ಇಲ್ಲಿ ಬಂದಿದ್ದೀರಾ?
ಇಲ್ಲಿ ಕೊಳಕೊಟ್ಟೆ ವಿಶೇಷ ಅಂತ ಹೇಳ್ಬಿಟ್ಟು ಕೊಳಕೊಟ್ಟೆನ ತಿನ್ನೋಣ ಅಂತ ಬಂದ್ವಿ ಇವತ್ತು ಫ್ಯಾಮಿಲಿ ಎಲ್ಲ.
ಹಾ ಹಾ ಹಾ
ಆಮೇಲೆ ಹಾಲ್ ಬಾಯಿನೂ ವಿಶೇಷ ಆಯ್ತು.
ಹಾ
ಈಗ ನೆಕ್ಸ್ಟ್ ನುಚ್ಚಿನುಂಡೆನ ಟ್ರೈ ಮಾಡ್ತಾ ಇದ್ದೀವಿ.
ವಾವ್, ಮೂರ್ ಐಟಮ್ ತಿಂತಾ ಇದ್ದೀರಾ.
ಹೌದು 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 ಹೌದು.
ಶನಿವಾರ ಭಾನುವಾರ ಫುಲ್ ಮಸ್ತ್ ಮಜಾ. ಇದೇನ್ ತಗೊಂಡಿದ್ದೀ? ಇದು ಕೊಳಕೊಟ್ಟೆನಾ ಇದು?
ಈಗ ತಗೊಂಡಿರೋದು ಕೊಳಕಟ್ಟೆ.
ಹ್ಮ್ ಹಾ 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 ಮೂರ್ ಐಟಮ್ ಆದ್ಮೇಲೆ ನೆಕ್ಸ್ಟ್ ಬೇರೆ ಏನೇನ್ ತಿನ್ಬೇಕು ಅನ್ಕೊಂಡಿದ್ದೀರಾ ಸರ್?
ಹಾ, ನೆಕ್ಸ್ಟ್ ಇನ್ನ ಹೊಟ್ಟೆ ಹಸಿವು ಹೆಂಗಾಗುತ್ತೆ ನೋಡ್ಬಿಟ್ಟು ಅದ್ರ ಮೇಲೆ ತಗೊಳ್ಳೋದು.
ಹಾ
ನಾವು ಇವತ್ತು ತಗೊಂಡಿದ್ದು ನುಚ್ಚುನುಂಡೆ, ಆಮೇಲೆ ಕೊಟ್ಟೆ ಕೊಡಗು, ಆಮೇಲೆ ಹಾಲ್ಬಾಯಿ.
ಹಾ ಹಾ ಹ್ಮ್ ಹಾಲ್ಬಾಯಿ. ಹಾ ಹಾ
ಹಾಲ್ಬಾಯಿ ಮಾತ್ರ ಬೇರೆ ಕಡೆ ರಾಗಿ ಹಾಲ್ಬಾಯಿ ತೊಗೊಂಡಿದ್ದು.
ಹ್ಮ್
ಬೇರೆ ಕಡೆ ನಾವು ಎಲ್ಲ ಎರಡು ಮೂರ್ನಾಲ್ಕು ಕಡೆ ಟೇಸ್ಟ್ ಮಾಡಿದ್ದೀವಿ, ಬಟ್ ಅಲ್ಲಿಗಿಂತ ಇಲ್ಲಿ ಭಾಳ ಚೆನ್ನಾಗಿದೆ ಟೇಸ್ಟ್ ರಾಗಿ ಹಾಲ್ಬಾಯಿ.
ಹಾ. ಹಾ, ರಾಗಿ ಹಾಲ್ಬಾಯಿ.
ಆ ಟೇಸ್ಟ್ ನಮ್ಗೆ ಇನ್ನೂ ಇದುವರೆಗೂ ಎಲ್ಲೂ ಸಿಕ್ಕಿರಲಿಲ್ಲ, ಇಲ್ಲಿ ಟೇಸ್ಟ್ ಸಿಕ್ಕಿದೆ ಆ ಥರ.
ಹಾ ಹಾ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.